ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ಪ್ರಿಯ ತುಲಾರಾಶಿಯ ಆತ್ಮೀಯ ಬಂಧುಗಳೇ, ಈ ಮಾತುಗಳನ್ನು ನೀವು ಸಾಧಾರಣವಾಗಿ ತೆಗೆದುಕೊಂಡ್ರೆ ನಿಮ್ಮ ಜೀವನದ ಅತ್ಯಂತ ಅಮೂಲ್ಯವಾದ ಒಂದು ಸಂಬಂಧವನ್ನು ನೀವು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಯಾಕೆಂದರೆ ನಿಮ್ಮನ್ನು ಯಾರೋ ಒಬ್ಬ ಸ್ತ್ರೀ ಮೌನವಾಗಿ ಯಾರಿಗೂ ಗೊತ್ತಾಗದಂತೆ ತುಂಬ ಆಳವಾಗಿ ಇಷ್ಟಪಡ್ತಾ ಇದ್ದಾಳೆ. ಅವಳು ನಿಮ್ಮ ಜೀವನದಲ್ಲಿ ಪ್ರವೇಶಿಸಬೇಕು ಅಂತ ಹೃದಯಪೂರ್ವಕವಾಗಿ ಬಯಸ್ತಾ ಇದ್ದಾಳೆ. ಆದರೆ ಅವಳು ತನ್ನ ಭಾವನೆಗಳನ್ನು ನೇರವಾಗಿ ಹೇಳ್ಕೊಳ್ಳೋದಕ್ಕೆ ಧೈರ್ಯ ಮಾಡ್ತಾ ಇಲ್ಲ. ಅವಳು ಯಾರು, ಅವಳು ನಿಮ್ಮಿಂದ ಏನು ಬಯಸ್ತಾಳೆ, ಇದನ್ನೆಲ್ಲ ತಿಳಿಬೇಕಂದ್ರೆ ಈ ಮಾತುಗಳನ್ನು ನೀವು ಕೊನೆಯವರೆಗೂ ಕೂಡ ಗಮನದಿಂದ ಕೇಳಬೇಕು. ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಲ್ಲಿ ಅಥವಾ ಕುಟುಂಬದರಲ್ಲಿ ಯಾರಾದರೂ ತುಲಾರಾಶಿಯವರು ಇದ್ದರೆ ತಕ್ಷಣ ಈ ವಿಡಿಯೋವನ್ನು ಅವರಿಗೆ ಶೇರ್ ಮಾಡಿ. ತುಲಾರಾಶಿಯ ಸ್ವಭಾವನೆ ವಿಭಿನ್ನ. ನೀವು ಎಲ್ಲರನ್ನೂ ಕೂಡ ಸಮತೋಲನದಿಂದ ನೋಡ್ತಿರ್ತೀರ, ಎಲ್ಲರಿಗೂ ಒಳ್ಳೇದಾಗಬೇಕಂತ ಬಯಸ್ತೀರಾ. ಪ್ರೀತಿಯಲ್ಲಿ ತುಂಬ ನಿಜ, ಆದರೆ ಯಾರಿಗೂ ನೋವಾಗಬಾರ್ದು ಅಂತ ನಿಮ್ಮ ಭಾವನೆಗಳನ್ನು ಒಳಗೆ ಇಟ್ಕೊಳ್ಳುವವರು ನೀವು. ಇದೇ ಗುಣ ಒಬ್ಬ ಸ್ತ್ರೀಯ ಹೃದಯವನ್ನು ಸಂಪೂರ್ಣವಾಗಿ ನಿಮ್ಮತ್ತ ಸೆಳೆದಿದೆ. ಅವಳು ನಿಮ್ಮ ಸೌಮ್ಯ ಮಾತುಗಳಲ್ಲಿ, ನಿಮ್ಮ ಶಾಂತ ನೋಟದಲ್ಲಿ, ನಿಮ್ಮ ನ್ಯಾಯ ಭಾವನೆಯಲ್ಲಿ ಮೋಹಗೊಂಡಿದ್ದಾಳೆ. ಅವಳು ನಿಮ್ಮ ಜೀವನದಲ್ಲಿ ಈಗಾಗಲೇ ಇದ್ದವಳೇ ಇರ್ಬೋದು, ನಿಮ್ಮ ಆಫೀಸ್ನಲ್ಲಿ ಕೆಲಸ ಮಾಡುವವಳಾಗಿರ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿರ್ಬೋದು, ಅಥವಾ ನೀವು ದಿನವೂ ಮಾತನಾಡುವ ಒಬ್ಬ ವ್ಯಕ್ತಿ ಆಗಿರಬಹುದು. ಅವಳು ಹೆಚ್ಚು ಮಾತನಾಡೋದಿಲ್ಲ, ಆದರೆ ನಿಮ್ಮ ಪ್ರತಿಯೊಂದು ಮಾತಿಗೂ ಗಮನ ಕೊಡ್ತಾಳೆ. ನೀವು ಮಾತನಾಡುವಾಗ ಅವಳು ಮೌನವಾಗಿರ್ತಾಳೆ, ಆದರೆ ಆ ಮೌನದಲ್ಲೇ ಅವಳ ಪ್ರೀತಿ ಅಡಗಿದೆ. ನೀವು ನಗುವಾಗ ಅವಳ ಮನಸ್ಸು ಹಗುರವಾಗುತ್ತೆ. ನೀವು ಬೇಸರಗೊಂಡಾಗ ಅವಳ ಹೃದಯದಲ್ಲಿ ಅಸ್ಪಷ್ಟವಾದ ನೋವು ಮೂಡುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಅವಳು ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದಾಳೆ. ನಿಮ್ಮ ಸ್ಟೇಟಸ್ಗಳಿಗೆ ನೇರವಾಗಿ ಪ್ರತಿಕ್ರಿಯೆ ಕೊಡದೇ ಇದ್ರೂ ಕೂಡ ಪ್ರತಿಯೊಂದನ್ನು ಗಮನಿಸ್ತಾಳೆ. ನಿಮ್ಮ ಯಶಸ್ಸನ್ನು ನೋಡಿ ಸಂತೋಷ ಪಡ್ತಾಳೆ. ನಿಮ್ಮ ಸೋಲಿಗೆ ಒಳಗೊಳಗೆ ಪ್ರಾರ್ಥನೆ ಮಾಡ್ತಾ ಇರ್ತಾಳೆ. ಇದು ಸಾಮಾನ್ಯ ಇಷ್ಟವಲ್ಲ, ಇದು ಮೌನದ ಪ್ರೀತಿ. ಈಗ ಗ್ರಹಗಳ ಸ್ಥಿತಿಯ ಪ್ರಕಾರ ತುಲಾರಾಶಿಯ ಮೇಲೆ ಶುಕ್ರನ ಪ್ರಭಾವ ಹೆಚ್ಚಾಗ್ತಾ ಇದೆ. ಇದು ಪ್ರೀತಿ, ಆಕರ್ಷಣೆ ಮತ್ತು ಸಂಬಂಧಗಳ ಸಮಯ. ಚಂದ್ರನ ಚಲನೆಯಿಂದ ಹೃದಯದ ಮಾತುಗಳು ಹೊರಬರುವ ಸಾಧ್ಯತೆ ಇದೆ. ಈ ಅವಧಿಯಲ್ಲಿ ಅವಳು ನಿಮ್ಮೊಂದಿಗೆ ಒಂದು ಸಣ್ಣ ಮಾತಾಡ್ಬೋದು, ಒಂದು ಪ್ರಶ್ನೆ ಕೇಳ್ಬೋದು, ಅಥವಾ ಒಂದು ಅರ್ಥಪೂರ್ಣ ನೋಟ ಕೊಡಬಹುದು. ಆದರೆ ತುಲಾರಾಶಿಯವರೇ, ನೀವು ಯಾವಾಗಲೂ ಎಲ್ಲರನ್ನೂ ಖುಷಿ ಪಡೋದು ಖುಷಿಪಡಿಸೋದಕ್ಕೆ ಹೋಗೋದಕ್ಕೆ ಆ ಸ್ವಭಾವವನ್ನು ಹೊಂದಿರ್ತೀರಿ. ನೀವು ಯಾವಾಗಲೂ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತೀರಿ. ಆ ಕ್ಷಣದಲ್ಲಿ ನಿರ್ಲಕ್ಷ್ಯ ಮಾಡಿದ್ದೆ ಆದರೆ ಅಥವಾ ತಮಾಷೆಯಾಗಿ ನೀವು ತೆಗೆದುಕೊಂಡ್ರೆ ಅವಳು ಮತ್ತೆ ನಿಮ್ಮ ಮುಂದೆ ಬರೋದಿಲ್ಲ.
ಅವಳು ನಿಮ್ಮನ್ನು ಪರೀಕ್ಷೆ ಮಾಡ್ತಾ ಇರ್ತಾಳೆ. ನೀವು ಗೊಂದಲದಲ್ಲಿದ್ದಾಗ ನಿಮ್ಮ ನಿರ್ಧಾರ ಹೇಗಿರುತ್ತೆ ಅಂತ ನೋಡ್ತಾಳೆ. ನೀವು ಕೋಪಗೊಂಡಾಗ ನಿಮ್ಮ ಮಾತುಗಳು ಸಾಫ್ಟ್ನೆಸ್ ಇರುತ್ತಾ ಇಲ್ಲ ರಫ್ ಇರುತ್ತಾ ಅಂತ ನೋಡ್ತಾ ಇರ್ತಾಳೆ. ನೀವು ಅವಳ ಮಾತಿಗೆ ಮೌಲ್ಯ ಕೊಡ್ತೀರಾ ಇಲ್ಲ ಅಂತ ಅನ್ನೋದನ್ನು ಕೂಡ ಆಕೆ ಮೌನವಾಗಿ ನೋಡ್ತಾ ಇರ್ತಾಳೆ. ಈ ಪರೀಕ್ಷೆಗಳಲ್ಲಿ ನೀವು ಪಾಸಾದರೆ ಮಾತ್ರ ಅವಳು ತನ್ನ ಹೃದಯದ ಬಾಗಿಲನ್ನು ಸ್ವಲ್ಪ ತೆರೀತಾಳೆ. ರಾತ್ರಿ ಸಮಯದಲ್ಲಿ ಅವಳು ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ನಿಮ್ಮ ಜೊತೆ ನಡೆದ ಸಣ್ಣ ಸಣ್ಣ ಮಾತುಗಳನ್ನು ಮತ್ತೆ ಮತ್ತೆ ಮೆಲುಕು ಹಾಕ್ತಾ ಇರ್ತಾಳೆ. ನಿಮ್ಮ ಹೆಸರನ್ನ ಮನಸ್ಸಲ್ಲಿ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಇರ್ತಾಳೆ. ನಿಮ್ಮ ಮಾತನ್ನ ಯಾವಾಗಲೂ ನೆನಪು ಮಾಡ್ಕೊತಾ ಇರ್ತಾಳೆ. ನಿಮ್ಮ ಫೋಟೋ ನೋಡ್ತಾ ತನ್ನ ಭವಿಷ್ಯದಲ್ಲಿ ನಿಮ್ಮ ಸ್ಥಾನವನ್ನು ಕಲ್ಪನೆ ಮಾಡ್ಕೊತಾ ಇರ್ತಾಳೆ. ಮತ್ತು ಇದು ತಾತ್ಕಾಲಿಕ ಆಕರ್ಷಣೆ ಅಲ್ಲ, ಇದು ಗಂಭೀರವಾದ ಭಾವನಾತ್ಮಕ ಬಂಧನ. ಆದರೆ ಒಂದು ಚಿಕ್ಕ ಸಣ್ಣ ತಪ್ಪು ಅವಳನ್ನು ಸಂಪೂರ್ಣವಾಗಿ ದೂರ ಮಾಡಬಹುದು. ಅವಳ ಮೌನವನ್ನು ಗೊಂದಲ ಅಂತ ನೀವು ಭಾವಿಸೋದಕ್ಕೆ ಹೋಗಬೇಡಿ. ಅವಳ ಸಹನೆಯನ್ನ ದುರ್ಬಲತೆ ಅಂತ ಅರ್ಥ ಮಾಡಿಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆಂದರೆ ನಿಜವಾದ ಪ್ರೀತಿ ಶಬ್ದಗಳಲ್ಲಿ ಇರೋದಿಲ್ಲ, ಮೌನದಲ್ಲಿರುತ್ತೆ. ಒಂದು ದಿನ ಅವಳು ನಿಮಗೆ ಕೊನೆಯ ಸಂಕೇತ ಕೊಡ್ತಾಳೆ. ಅದು ಒಂದು ಸರಳ ಪ್ರಶ್ನೆ ಆಗಿರ್ಬೋದು. ನಾನು ನಿಮ್ಮ ಜೀವನದಲ್ಲಿ ಮುಖ್ಯನಾ, ಇಂಪಾರ್ಟೆಂಟಾ ಅಂತ ಕೇಳ್ತಾಳೆ. ನೀವು ಒಂದೇ ಒಂದು ಮಾತಾಡಬೇಕು, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನೀವು ನನಗೆ ಇಂಪಾರ್ಟೆಂಟ್. ಆ ಕ್ಷಣದಲ್ಲಿ ನೀವು ತಕ್ಷಣ ಉತ್ತರ ಕೊಡಬೇಕಾಗಿದ್ದು ತುಂಬ ಅವಶ್ಯಕತೆ ಇಲ್ಲ. ಕೇವಲ ಇಷ್ಟು ಹೇಳಬೇಕು, ನಿಮ್ಮ ಮಾತು ನನಗೆ ತುಂಬ ಮುಖ್ಯ, ನೀವು ಸ್ವಲ್ಪ ನನಗೆ ಟೈಮ್ ಕೊಡಿ. ಈ ಒಂದು ವಾಕ್ಯ ಅವಳ ಹೃದಯವನ್ನು ಗೆಲ್ಲುತ್ತೆ. ತುಲಾರಾಶಿಯವರೇ, ನಿಮ್ಮನ್ನು ಮೌನವಾಗಿ ಪ್ರೀತಿಸುವ ಆ ವ್ಯಕ್ತಿ, ಆ ಸ್ತ್ರೀ ಏನಿದ್ದಾಳೆ ಅವಳು ನಿಮ್ಮ ಜೀವನಕ್ಕೆ ಶಾಂತಿ, ಪ್ರೀತಿ ಮತ್ತು ಸ್ಥಿರತೆಯನ್ನು ತರ್ತಾಳೆ. ಆದರೆ ಆ ಅವಕಾಶವನ್ನು ಗುರುತಿಸುವ ಜ್ಞಾನ ನಿಮ್ಮ ಕೈಯಲ್ಲೇ ಇರೋದು. ಈ ಸತ್ಯ ನಿಮಗೆ ಸ್ಪರ್ಶಿಸಿದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.